ಭಾರತೀಯ ಮಹಿಳಾ ಕ್ರಿಕೆಟ್ ತಂಡವು ದಕ್ಷಿಣ ಆಫ್ರಿಕಾವನ್ನು 52 ರನ್ಗಳಿಂದ ಸೋಲಿಸಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿದೆ. ಈ ವಿಜಯವು ಹಿಸ್ಟ್ರಿ ಬುಕ್ಸಲ್ಲಿ ಚಿನ್ನದ ಅಕ್ಷರಗಳಲ್ಲಿ ಬರೆಯಲ್ಪಡುವಂಥದ್ದು. ಈ ತಂಡದ ಪ್ರತಿಯೊಬ್ಬ ಪ್ಲೇಯರು ಅತ್ಯುತ್ತಮವಾಗಿ ಪ್ರದರ್ಶನ ನೀಡಿ ರಾಷ್ಟ್ರ ಗರ್ವ ಪಡುವಂತೆ ಮಾಡಿದ್ದಾರೆ. ಈ ಗೆಲುವನ್ನು 1983ರ ಪುರುಷರ ವಿಶ್ವಕಪ್ ಜಯದೊಂದಿಗೆ ಹೋಲಿಸಲಾಗುತ್ತಿದೆ. ಅದು ಭಾರತೀಯ ಕ್ರಿಕೆಟ್ಗೆ ತಿರುವು ತರುವ ಕ್ಷಣವಾಗಿತ್ತು. ಇಂದಿನ ದಿನ ಕ್ರಿಕೆಟ್ ಆಡುವ ಕನಸು ಕಾಣುವ ಲಕ್ಷಾಂತರ ಯುವತಿಯರಿಗೆ ಪ್ರೇರಣೆಯಾಗಿದೆ. ಅಕಾಡೆಮಿಗಳ ಕೊರತೆ ಮುಂತಾದ ಅಡೆತಡೆಗಳ ನಡುವೆಯೂ ತಮ್ಮ ಕನಸನ್ನು ಹಿಂಬಾಲಿಸುವವರಿಗೆ ಇದು ಆಶಾಕಿರಣವಾಗಿದೆ. ಬಾಲಕರ ಅಕಾಡೆಮಿಗಳಲ್ಲಿ ಹುಡುಗನಂತೆ ವೇಷ ಧರಿಸಿ ಅಭ್ಯಾಸ ಮಾಡಿದ ಶಫಾಲಿ ಅವರ ಮನೋಬಲ ಇವತ್ತು ಪ್ರೇರಣಾದಾಯಕವಾಗಿದೆ. 2025ರ ನವೆಂಬರ್ 2ನೇ ದಿನ ನೆನಪಿಡಿ. ಈ ದಿನ ಕ್ರಿಕೆಟ್ ಇತಿಹಾಸವನ್ನು ಶಾಶ್ವತವಾಗಿ ಬದಲಿಸಿದ ದಿನವಾಗಿದೆ. ಈ ಕ್ಷಣವನ್ನು ನೋಡಿದಾಗ ಅನೇಕರು ಕಣ್ಣೀರಾಗಿರಬಹುದು. ಯಾಕಂದ್ರೆ ಭಾರತ ಗೆಲ್ಲುತ್ತೆ ಎಂಬ ವಿಶ್ವಾಸ ಎಲ್ಲರಲ್ಲಿಯೂ ಇತ್ತು. ಆದರೆ ಆ ಗೆಲುವಿನ ಭಾರ ನಿಜವಾಗಿ ಗೆದ್ದ ನಂತರವೇ ಅರಿವಾಗುತ್ತದೆ. ಟೀಮ್ ಇಂಡಿಯಾ ಈಗ ವಿಶ್ವ ಚಾಂಪಿಯನ್ ಆಗಿದೆ. ಈ ಕ್ಷಣವು ಭಾರತೀಯ ಕ್ರಿಕೆಟ್ನ ಹೊಸ ಯುಗದ ಆರಂಭವಾಗಿದೆ. ಆರಂಭಿಕ ತಂಡದಲ್ಲಿಯೂ ಇರದ, ಸ್ಟ್ಯಾಂಡ್ ಬೈ ಪಟ್ಟಿಯಲ್ಲೂ ಇಲ್ಲದ ಶಫಾಲಿ ಶರ್ಮಾ ಫೈನಲ್ ಪಂದ್ಯದಲ್ಲಿ ಅದ್ಭುತ ಪ್ರದರ್ಶನ ನೀಡಿ 88 ರನ್ ಗಳಿಸಿ ಎರಡು ಮುಖ್ಯ ವಿಕೆಟ್ಗಳನ್ನು ಪಡೆದು ಪ್ಲೇಯರ್ ಆಫ್ the match ಪ್ರಶಸ್ತಿಯನ್ನು ಗೆದ್ದರು. ಅದು ವಿಧಿಯ ಮತ್ತು ದೃಢ ಸಂಕಲ್ಪದ ಅದ್ಭುತ ಕತೆ. ದೀಪ್ತಿ ಶರ್ಮಾ ಅವರು ಸಂಪೂರ್ಣ ಟೂರ್ನಮೆಂಟ್ನಲ್ಲೇ ಅತ್ಯುತ್ತಮ ಬೌಲಿಂಗ್ ಮಾಡಿದರು. ಫೈನಲ್ಸ್ನಲ್ಲಿ ಐದು ವಿಕೆಟ್ಗಳನ್ನು ಪಡೆದು ಬ್ಯಾಟ್ನಿಂದಲೂ ಅಮೂಲ್ಯ ರನ್ನುಗಳನ್ನು ಗಳಿಸಿದರು. ಫೈನಲ್ಸ್ನಲ್ಲಿ ಅವರ ಎಸೆತ ಅದ್ಭುತವಾಗಿತ್ತು. ಪ್ಲೇಯರ್ ಆಫ್ the tournament ಗೌರವ ದೊರಕಿತು. ಈ ಗೆಲುವು ಇನ್ನಷ್ಟು ಹುಡುಗಿಯರನ್ನು ಕ್ರಿಕೆಟ್ ಕಡೆಗೆ ಪ್ರೇರೇಪಿಸುತ್ತದೆ ಮತ್ತು ಈ ಪ್ಲೇಯರ್ಸ್ಗಳ ಕತೆಗಳು ದೇಶದಾದ್ಯಂತ ಪ್ರಸಿದ್ಧವಾಗಲಿವೆ. ಇದು ಭಾರತೀಯ ಕ್ರಿಕೆಟ್ಗೆ ಒಂದು ಹೆಮ್ಮೆಯ ಕ್ಷಣ ಮತ್ತು ಇತಿಹಾಸದ ಮಹತ್ವದ ಮೈಲ್ಗಲ್ಲು. ಈ ಗೆಲುವು ಇನ್ನಷ್ಟು ಹುಡುಗಿಯರನ್ನು ಕ್ರಿಕೆಟ್ ಕಡೆಗೆ ಪ್ರೇರೇಪಿಸುತ್ತದೆ ಮತ್ತು ಈ ಪ್ಲೇಯರ್ಸ್ ಕತೆಗಳು ದೇಶದಾದ್ಯಂತ ಪ್ರಸಿದ್ಧವಾಗಲಿವೆ. ಇದು ಭಾರತೀಯ ಕ್ರಿಕೆಟ್ಗೆ ಒಂದು ಹೆಮ್ಮೆಯ ಕ್ಷಣ ಮತ್ತು ಇತಿಹಾಸದ ಮಹತ್ವದ ಮೈಲ್ಗಲ್ಲು. ಬಿಸಿಸಿಐ ಮಹಿಳಾ ತಂಡದ ಪ್ಲೇಯರ್ಸ್ಗೆ, ಕೋಚ್ಗಳಿಗೆ ಮತ್ತು ಸಹಾಯಕ ಸಿಬ್ಬಂದಿಗೆ 51 ಕೋಟಿ ಅಡಿಷನಲ್ ಪ್ರೈಸ್ ಮನಿ ಘೋಷಿಸಿದೆ. ಬಿಸಿಸಿಐ ನೀಡುವ 51 ಕೋಟಿ ಪ್ರೈಸ್ ಮನಿ ಐಸಿಸಿ ನೀಡುವ 40 ಕೋಟಿಯ ಪ್ರೈಸ್ ಮನಿಗಿಂತ ಹೆಚ್ಚಾಗಿದೆ.
And without touching anything from the ICC's kitty, BCCI on its own is going to pay as a reward of 51 crores to the Indian team. That amount will go to the players, the selectors, as well as the support staff.
I hope you found this video informative. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching and see in the next one.